ಸ್ಥಳೀಯರ ಬಹುಕಾಲದ ಕೆಳಸೇತುವೆ ಬೇಡಿಕೆಯನ್ನ ಐಆರ್‌ಬಿ ತಾತ್ಸಾರ ಮಾಡಿ ರಸ್ತೆ ಕಾಮಗಾರಿಗೆ ಸಜ್ಜಾಗಿ ಬಂದಿತ್ತು. ಇದನ್ನು ತಿಳಿದ ಗ್ರಾಮಸ್ಥರು ಸ್ಥಳದಲ್ಲಿ ಜಮಾವಣೆಗೊಂಡು ಐಆರ್‌ಬಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆಯಿತು.
ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ ಅಂದ್ರೆ ಬಹುಶಃ ಇದೇ ಇರಬೇಕು ಅನ್ಸುತ್ತೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆದಿರುವ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಗಮನಿಸಿದ ಎಲ್ಲರಿಗೂ ಹೀಗೆ ಅನ್ನಿಸಬಹುದು. ಕಳೆದ ಹನ್ನೊಂದು ವರ್ಷದಿಂದ ಕುಂಟುತ್ತಾ ಸಾಗುತ್ತಿರುವ ಕಾಮಗಾರಿಗೆ ಕೊನೆ ದೃಶ್ಯದ ಚಿತ್ರೀಕರಣ ಎಂಬಂತೆ ಐಆರ್‌ಬಿ ಎಲ್ಲ ಕಡೆಯೂ ಒಂದೇ ರೀತಿಯಲ್ಲಿ ತೇಪೆ ಹಚ್ಚಿ ಸಪಾಟು ಮಾಡುವ ಕೆಲಸಕ್ಕೆ ಕೈ ಹಾಕಿದಂತಿದೆ. ಇದರ ಭಾಗವಾಗಿ ಇಂದು ಅತ್ಯಂತ ಹೆಚ್ಚು ಜನಸಂದಣಿ ಇರುವ ಬಸ್ತಿ ಉತ್ತರಕೊಪ್ಪ ರಸ್ತೆ ಸಂಪರ್ಕಿಸುವ ಜಾಗದಲ್ಲಿ ಸ್ಥಳೀಯರ ಬಹುಕಾಲದ ಬೇಡಿಕೆಯಾದ ಕೆಳಸೇತುವೆ ಬೇಡಿಕೆಯನ್ನು ತಾತ್ಸಾರ ಮಾಡಿ ರಸ್ತೆ ಕಾಮಗಾರಿಗೆ ಸಜ್ಜಾಗಿ ಬಂದಿತ್ತು. ಇದನ್ನು ತಿಳಿದ ಗ್ರಾಮಸ್ಥರು ಸ್ಥಳದಲ್ಲಿ ಜಮಾವಣೆಗೊಂಡು ಐಆರ್‌ಬಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಜನ ಸೇರ್ಲಿಕ್ಕೆ ಚರ್ಚೆ ಮಾಡ್ತಾ ಇದ್ರಿ, ನೀವೇನ್ ನೀವೆಲ್ಲಿ ಚರ್ಚೆ ಮಾಡ್ತಾ ಇದ್ರಿ?
ನೀವು ಮಾಡಿದ ನಂತರ ಆಯ್ತು, ಹೋಯ್ತು.
ಜನ ಸೇರ್ಲಿಕ್ಕೆ ಚರ್ಚೆ ಮಾಡ್ತಾ ಇದ್ರಿ ನೀವು.
ಶಾಲೆ ಎಷ್ಟು ಸ್ಕೂಲ್ ಇದೆ, ಬ್ಯಾಂಕ್ ಇದೆ,
ನಾವು ನೋಡಿ ಸ್ಥಳೀಯ ಎಂ ಎಲ್ ಎಗಳು ಕರಿತೇವೆ, ಸ್ಥಳೀಯ ಎಂ ಎಲ್ ಎ ಮಿನಿಸ್ಟರ್ ಇದ್ದಾರೆ, ಅವ್ರಿಗೆ ಕರೆದು ಬೇಕಾದ್ರೆ ನೀವು ತಾಲೂಕು ಆಫೀಸಲ್ಲಿ ಎಲ್ಲಿ ಕರೀತೀರಿ ಅಲ್ಲಿ ನಾವೆಲ್ಲರೂ ಬರ್ತೇವೆ.
ವ್ಯವಸ್ಥೆ ಉಂಟು. ಬೆಳಿಗ್ಗೆ ಬಂದು ನೀವು ನಿಲ್ಲಿ. ಅಲ್ಲ, ನೀವು ಓಯ್ ಓಲ್ಡ್ ಬ್ರಿಡ್ಜ್ ಅಲ್ಲಿ ಫುಟ್ಪಾತ್ ಉಂಟು, ನಿಮ್ ಬ್ರಿಡ್ಜ್ ಅಲ್ಲಿ ಫುಟ್ಪಾತ್ ಉಂಟಾ?
ಮೀಟಿಂಗ್ ಮಾಡಿ ಅದರಿಂದ ಏನಾಗ್ತದೆ ಮಾಡ್ಬೇಕು.
ಶಾಲೆ ಹುಡುಗ ನಡ್ಕೊಂಡು ಹೋಗುವಾಗ ನೋಡಿ.
ಅದು ಬಿಟ್ಟು ನೀವೇನಾದ್ರೂ ಮಾಡ್ತೀರಿ ಅಂದ್ರೆ ಆದ್ರೆ ಇವತ್ತು ನೀವು ಏನಾಗಬೇಕಿದ್ರು ಡಿಪಾರ್ಟ್ಮೆಂಟ್ ಮತ್ತೆ ನೀವು ಜವಾಬ್ದಾರರಾಗಿರ್ತೀರಿ.
ನೀವು ಬೆಳಿಗ್ಗೆ ಬಂದು ನೋಡಿ. ನೀವು ಬೆಳಿಗ್ಗೆ ಟೈಮು.
ನಾವೆಲ್ಲದಕ್ಕೂ ರೆಡಿ ಇದ್ದೇವೆ.
ಐಆರ್‌ಬಿ ಕಂಪನಿಯ ಯೋಜನಾ ನಿರ್ದೇಶಕ ಶಿವಕುಮಾರ್ ಸ್ಥಳಕ್ಕೆ ಆಗಮಿಸಿ ಐಆರ್‌ಬಿ ಪರವಾಗಿ ಜನರ ಮನವೊಲಿಸುವ ಪ್ರಯತ್ನ ಮಾಡಿದರು. ಕಳೆದ ಹಲವಾರು ಬಾರಿ ಅನೇಕ ಅಧಿಕಾರಿಗಳು ಕೆಳಸೇತುವೆ ಮಾಡಿಕೊಡುವ ಭರವಸೆ ನೀಡಿದರಾದರೂ ಇಲ್ಲಿಯವರೆಗೂ ಕೆಳಸೇತುವೆ ಪ್ರಾರಂಭಿಸಿಲ್ಲ. ಆದ್ದರಿಂದ ಕೆಳಸೇತುವೆ ಕಾಮಗಾರಿ ಮುಗಿಯುವವರೆಗೂ ರಸ್ತೆ ನಿರ್ಮಿಸಲು ಅವಕಾಶ ನೀಡುವುದಿಲ್ಲ ಎಂದು ಜನರು ಪಟ್ಟು ಹಿಡಿದರು. ಸ್ಥಳಕ್ಕೆ ಆಗಮಿಸಿದ ಸಹಾಯಕ ಆಯುಕ್ತೆ ಡಾಕ್ಟರ್ ನಯನಾ ಎನ್ ಸಾರ್ವಜನಿಕರು ಹಾಗೂ ಐಆರ್‌ಬಿ ಅಧಿಕಾರಿಗಳ ನಡುವೆ ಸಮನ್ವಯ ಮೂಡಿಸುವ ಪ್ರಯತ್ನ ಮಾಡಿದರು. ಐಆರ್‌ಬಿಯ ಪೊಳ್ಳು ಭರವಸೆಗಳು, ಅವೈಜ್ಞಾನಿಕ ಕಾಮಗಾರಿಯಿಂದ ಬೇಸತ್ತ ಜನ ಯಾವುದೇ ಕಾರಣಕ್ಕೂ ಕೆಳಸೇತುವೆ ನಿರ್ಮಾಣವಾಗದೆ ರಸ್ತೆ ಕಾಮಗಾರಿ ನಡೆಸಕೂಡದು ಎಂದು ತಾಕೀತು ಮಾಡಿದರು.
ಅದು ಇವ್ರದ್ದು ಡಿಮ್ಯಾಂಡು. ಸೊ ಅದು ಇವ್ರ ಸ್ಕೋಪಲ್ಲಿ ಇಲ್ಲ ಇವಾಗ. ಅದು ಇಲ್ಲದೇನೆ ನಾನು ಇವಾಗ ಪ್ರಪೋಸ್ ಮಾಡಬೇಕಂದ್ರೆ, ಅದನ್ನು ಮಾಡ್ಬೇಕಂತ ಹೇಳಿದ್ರೆ ನನಗೆ ಟೋಟಲ್ ಅರವತ್ತು ಮೀಟ್ರ್ ವಿಡ್ತ್ ಬೇಕು. ಅಡಿಷ್ ಅಂದರೆ ಸೆಂಟ್ರಲ್ ಲೈನಿಂದ ಅರವತ್ತು ಮೀಟ್ರ್ ವಿಡ್ತ್ ಬೇಕು. ಬರೀ ಅದು ಅಷ್ಟೇ ಮಾಡ್ಲಿಕ್ಕಾಗಲ್ಲ. ಅದ್ರ ಪಕ್ಕದಲ್ಲಿ ಸರ್ವಿಸ್ ರೋಡ್ ಬರಬೇಕು, ಅದ್ರ ಪಕ್ಕದಲ್ಲಿ ಡ್ರೈನ್ ಬರಬೇಕು, ಅಲ್ಲಿಂದ ಏನೇ ಎನ್ಕ್ರೋಚ್ಮೆಂಟ್ ಇದೆ ಅದನ್ನು ರಿಮೂವ್ ಆಗಬೇಕು, ಏನೇ ಲ್ಯಾಂಡ್ಸ್ಗಳು ಏನಾದ್ರು ಆಕ್ಯುಪೈ ಆಗಿದ್ರೆ ಅದನ್ನು ಕಾಂಪನ್ಸೇಷನ್ಸ್ ಕೊಡಬೇಕು, ಕ್ಲಿಯರ್ ಮಾಡಬೇಕು. ಅದನ್ನು ಮಾಡೋದಕ್ಕೆ ಎಷ್ಟು ದಿನ ಅದು ಸ್ಟೇಟ್ ಗೌರ್ಮೆಂಟಲ್ಲಿ ಇಲ್ಲಿ ಅಕ್ವೈರ್ ಆಗಿ ಅದು ಮಾಡೋ ಪ್ರೋಸೆಸ್ ಇದೆ. ಅದೊಂದು ಅದನ್ನ ಮಾಡೋದಕ್ಕೆ.
ನಾವು ಎಂಟು ವರ್ಷ ಆಯ್ತು.
ಸರ್, ಏಳೆಂಟು ವರ್ಷದಿಂದ ಮಾಡ್ತಾ ಇದಾರಲ್ಲ ಸರ್, ಮನವಿ ಕೊಡ್ತಿದಾರಲ್ಲ ಸರ್ ನಿಮಗೆ.
ಬಸ್ತಿಯಿಂದ ಬಸ್ತಿಯಿಂದ ಕೊಪ್ಪ ಸೈಡಿಗೆ ಹೋಗಲಿಕ್ಕೆ, ನಂತರ ಮುರುಡೇಶ್ವರದಿಂದ ಕೊಪ್ಪ ಸೈಡಿಗೆ ಹೋಗಲಿಕ್ಕೆ, ಅಲ್ಲಿಂದ ಬರಲಿಕ್ಕೆ ಸ್ಕೂಲು ಬ್ರಿಡ್ಜ್ ಆಚಿದೆ.
ಹಾಗಾಗಿ ಇಲ್ಲೊಂದು ಅಂಡರ್ ಪಾಸ್ ಬೇಕೇ ಬೇಕು. ಒರಿಜಿನಲ್ ನಕಾಸೆಯಲ್ಲಿ ಅಂಡರ್ ಪಾಸ್ ಇದೆ. ಮತ್ತು ಇಲ್ಲಿಂದ ಕೊಪ್ಪದಿಂದ ಸಿ- ಸಾಗರ್ ಹೋಗಲಿಕ್ಕೆ ರೋಡ್ ರೆಡಿ ಆಗ್ತಾ ಇದೆ ಈಗ ಸ್ಟೇಟ್ ಗೌರ್ಮೆಂಟಿಂದ. ಅದು ಅಲ್ಲಿ ರೈಲ್ವೆಯಲ್ಲಿ ಡಬಲ್ ಲೈನ್ ಮಾಡಿಕೊಟ್ಟಿದ್ದಾರೆ, ರೋಡ್ ಬ್ರಾಡ್ ಆಗುತ್ತಂತ. ಇಲ್ಲಿ ಅಂಡರ್ ಪಾಸ್ ಆಗಲೇಬೇಕು. ಲಾಸ್ಟ್ ಈಗ ನಾಲ್ಕೈದು ವರ್ಷದಿಂದ ಇಲ್ಲಿ ನೂರಾರು ಜನ ಸತ್ತಿದ್ದಾರೆ ಆಕ್ಸಿಡೆಂಟ್ನಲ್ಲಿ. ಒನ್ ವೇ ಇವರು ರೋಡ್ ಕರೆಕ್ಟಾಗಿ ಮಾಡಿಲ್ಲ ಅನ್ನೋ ದೃಷ್ಟಿಯಿಂದ ನೂರಾರು ಜನ ಸತ್ತಿದ್ದಾರೆ. ಅದಕ್ಕೆ ಪ್ರೂಫು ನಾವು ಹೇಳೋದು ಬೇಡ, ಪೊಲೀಸ್ ರೆಕಾರ್ಡ್ ನೋಡ್ರೆ ಸಾಕು. ಭಟ್ಕಲ್ ಟು ಹೊನ್ನಾವರು ಮಂಕಿ ಇದೆಲ್ಲ ರಿಪೋರ್ಟ್ ನೋಡಿದ್ರೆ ಸಾಕು. ಅದಕ್ಕಾಗಿ ಇಲ್ಲಿ ಬಸ್ತಿಯಲ್ಲಿ ಅಂಡರ್ ಪಾಸ್ ಆಗಲೇಬೇಕು, ಅವ್ರು ಮಾಡಿಕೊಡ್ಬೇಕು.
ಶಾಲೆ, ಸೊಸೈಟಿ, ಪ್ರವಾಸಿ ಕ್ಷೇತ್ರ ಮುರುಡೇಶ್ವರವನ್ನು ಸಂಪರ್ಕಿಸುವ ರಸ್ತೆ, ಹತ್ತಾರು ಹಳ್ಳಿಗಳು, ಜನನಿಬಿಡ ಪ್ರದೇಶ, ರೈತರ ಜಾನುವಾರುಗಳು ಓಡಾಟ ನಡೆಸುವ ಜಾಗವಾಗಿದ್ದರೂ ಐಆರ್ಬಿ ಕಂಪನಿ ಇಂತಹ ಅನಿವಾರ್ಯತೆ ಇರುವ ಜಾಗದಲ್ಲಿ ಕೆಳಸೇತುವೆ ನಿರ್ಮಾಣ ಮಾಡದೆ ಜನರ ಜೀವನದ ಜೊತೆಗೆ ಚೆಲ್ಲಾಟವಾಡುತ್ತಿದ್ದು, ಉತ್ತರ ಕನ್ನಡ ಜಿಲ್ಲೆಯನ್ನು ಸಂಪೂರ್ಣ ನಿರ್ಲಕ್ಷಿಸುತ್ತಿದೆ. ಇದರಿಂದ ಇಲ್ಲಿಯ ಜನರು ಐಆರ್ಬಿ ವಿರುದ್ಧ ಹಿಡಿಶಾಪ ಹಾಕಿ ಕುಳಿತಿದ್ದಾರೆ. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.